ಮಸಾಲೆ ಮಂಡಳಿಯಲ್ಲಿ ಖಾಲಿ ಇರುವ ಟ್ರೈನಿ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಪ್ರಕಟ. ಸ್ಯಾಲರಿ ಎರಡು ಡಬಲ್ ಶೂನ್ಯ ಡಬಲ್ ಶೂನ್ಯ per month. Job alert in Indian Spices Board. ಭಾರತೀಯ ಮಸಾಲೆ ಮಂಡಳಿ ವತಿಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ಮಸಾಲೆ ಮಂಡಳಿಯಲ್ಲಿ ಖಾಲಿ ಇರುವ ಟ್ರೈನಿ ಹುದ್ದೆಗಳನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲು ಅಧಿಸೂಚನೆ ಪ್ರಕಟವಾಗಿದೆ. ಹುದ್ದೆಗಳ ವಿವರ, ಪೋಸ್ಟ್ ಡೀಟೇಲ್ಸ್, ಹುದ್ದೆಯ ಹೆಸರು, ಹುದ್ದೆಗಳ ಸಂಖ್ಯೆ, ಟ್ರೈನಿ ಅನಾಲಿಸ್ಟ್ ಮೈಕ್ರೋಬಯೋಲಜಿ ಒಂದು, ಟ್ರೈನಿ ಅನಾಲಿಸ್ಟ್ ಕೆಮಿಸ್ಟ್ರಿ ಒಂದು. ವೇತನ ಸ್ಯಾಲರಿ ಪ್ರತಿ ತಿಂಗಳು ಕ್ರೋಢೀಕೃತ ವೇತನ ರು ಎರಡು ಡಬಲ್ ಶೂನ್ಯ ಡಬಲ್ ಶೂನ್ಯ ನೀಡಲಾಗುತ್ತದೆ. ಶೈಕ್ಷಣಿಕ ಅರ್ಹತೆಗಳು, ಎಜುಕೇಶನಲ್ ಕ್ವಾಲಿಫಿಕೇಶನ್, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ Bachelor degree in microbiology chemistry ಮುಗಿಸಿರಬೇಕು. ಹೆಚ್ಚಿನ ವಿವರಗಳಿಗೆ ಅಧಿಸೂಚನೆ ಡೌನ್ಲೋಡ್ ಮಾಡಿಕೊಳ್ಳಿ. ಅರ್ಜಿ ಶುಲ್ಕ, ಅಪ್ಲಿಕೇಶನ್ ಫೀಸ್, ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ವಯೋಮಿತಿ, ಏಜ್ ಲಿಮಿಟ್, ಅಭ್ಯರ್ಥಿಗಳು ಗರಿಷ್ಠ ಮೂವತ್ತು ವರ್ಷವನ್ನು ಮೀರಿರಬಾರದು. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೀಜರ್, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ನೇರ ಸಂದರ್ಶನ ನಡೆಸಲಾಗುತ್ತದೆ. ಅರ್ಜಿ ಹಾಕುವ ವಿಧಾನ, ಅಪ್ಲಿಕೇಶನ್ ಸಬ್ಮಿಷನ್ ಮೆಥಡ್, ಅರ್ಹ ಆಸಕ್ತ ಅಭ್ಯರ್ಥಿಗಳು ಅಗತ್ಯ ದಾಖಲಾತಿಗಳೊಂದಿಗೆ ನೇರವಾಗಿ ದಿನಾಂಕ ಶೂನ್ಯ ಒಂಬತ್ತು ಮೈನಸ್ ಶೂನ್ಯ ಒಂಬತ್ತು ಮೈನಸ್ ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಅಧಿಸೂಚನೆಯಲ್ಲಿ ತಿಳಿಸಲಾಗಿರುವ ಸ್ಥಳದಲ್ಲಿ ನಡೆಯುವ ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ವಿವರಗಳಿಗೆ ಕೆಳಗೆ ನೀಡಲಾಗಿರುವ ಅಧಿಸೂಚನೆ ಡೌನ್ಲೋಡ್ ಮಾಡಿಕೊಳ್ಳಿ. ಸಂದರ್ಶನ ನಡೆಯುವ ಸ್ಥಳ: Spices Board, World Trade Avenue, Work, New Tuticorin ವ್ಯವಕಲನ ಅರವತ್ತೆರಡು ಎಂಟುನೂರು ನಾಲ್ಕು, ಟ್ಯೂಟಿಕೋರಿನ್, ತಮಿಳುನಾಡು. ಇಂಪಾರ್ಟೆಂಟ್ ಡೇಟ್, ಪ್ರಮುಖ ದಿನಾಂಕಗಳು. ನೇರ ಸಂದರ್ಶನ ನಡೆಯುವ ದಿನಾಂಕಗಳು: ಸೆಪ್ಟೆಂಬರ್ ಶೂನ್ಯ ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕು.